ಎಸ್‌ಬಿಎಂ ಲೇಔಟ್ ಸತ್ತೆಕಟ್ಟೆ ಕೆರೆಯ ಸುತ್ತ ನಿವಾಸಿಗಳು ಶಾಶ್ವತ ವಾಕ್ಪಥ ನಿರ್ಮಾಣಕ್ಕಾಗಿ ಹಾಸನ ಶಾಸಕರು ಮತ್ತು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಪ್ರಸ್ತುತ ಕೆರೆಯ ಸುತ್ತ ಯಾವುದೇ ವ್ಯವಸ್ಥಿತ ವಾಕ್ಪಾತ್ ಇಲ್ಲದೆ ರಸ್ತೆ ಮೇಲೆಯೇ ನಡೆಯಬೇಕಾಗಿರುವುದು ಅಪಾಯಕಾರಿಯಾಗಿದೆ. ಮಹಾನಗರ ಪಾಲಿಕೆ ಎಂಜಿನಿಯರ್ ಕವಿತಾ ತಾತ್ಕಾಲಿಕ ವ್ಯವಸ್ಥೆ ಮಾಡಿ ಬೆಳಗ್ಗೆ ವಾಕ್ ಮಾಡೋಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ನಿವಾಸಿಗಳು ಕೃತಜ್ಞತೆಯನ್ನು ವ್ಯಕ್ತಪಡಿಸಿದರು. ಅವರು ಶಾಶ್ವತ ಪಥ, ವಿದ್ಯುತ್ ದೀಪ, ಒಳಚರಂಡಿ ಹಾಗೂ ಸ್ವಚ್ಛತೆಯನ್ನು ಕಲ್ಪಿಸುವಂತೆ ಆಗ್ರಹಿಸಿದ್ದಾರೆ.
ಹೇಳಿ.
ಸರ್, ನಮಸ್ತೆ ಸರ್. ಸರ್, ನಾವು ಇಲ್ಲಿ SP Sharavati layout ಕೆಳಗಡೆ ವಾಸ ಇದ್ದೀವಿ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇದೆಯಲ್ಲ, ಅದ್ರ ಪಕ್ಕ ಇಲ್ಲಿ ಒಂದು ಏರಿ ಇದೆ ಸರ್. ಆ ಏರಿಯಿಂದ ನಾವು ಎಲ್ಲರೂ ತುಂಬ ಜನ ಈ ಏರಿಯಾದಲ್ಲಿ ಯಾರು ವಾಸ ಇದ್ದಾರೆ ಅವರೆಲ್ಲ ವಾಕ್ ಹೋಗ್ತಾರೆ ಸರ್. ಅವರಿಗೆಲ್ಲ ತುಂಬ ಅನಾನುಕೂಲ ಆಗಿದೆ. ಒಂದು ರೋಡಿನ ವ್ಯವಸ್ಥೆ ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ. ಆಮೇಲೆ ಇಲ್ಲಿ ಲೈಟ್ ವ್ಯವಸ್ಥೆ ಎಲ್ಲ ಕರೆಕ್ಟಾಗಿಲ್ಲ ಸರ್. ಅದು ಒಂದು ವ್ಯವಸ್ಥೆನ ನೀವು ದಯವಿಟ್ಟು ಮಾಡಿಕೊಡಿ ಸರ್. ಆಮೇಲೆ ರೋಡೆಲ್ಲ ತುಂಬ ಹಾಳಾಗಿದೆ ಸರ್. ತುಂಬ ಒಂದು 10-15 ವರ್ಷದಿಂದ ಇಲ್ಲೇ ವಾಸ ಇದ್ದೀವಿ ಸರ್. ಆದರೂ ಕೂಡ ಒಂದು ವ್ಯವಸ್ಥಿತವಾದಂತಹ ರೋಡಿನ ವ್ಯವಸ್ಥೆ ಇಲ್ಲ. ದಯವಿಟ್ಟು ಆ ರೋಡಿನ ವ್ಯವಸ್ಥೆ ಮತ್ತು ಲೈಟಿನ ವ್ಯವಸ್ಥೆಯನ್ನು ಮಾಡಿಕೊಡಿ.
ಒಂದು ಪಾರ್ಕ್ ಅಭಿವೃದ್ಧಿ.
ಹಾಗೆಯೇ ಆಮೇಲೆ ಇಲ್ಲಿ ನಮ್ಮ ಪಕ್ಕದಲ್ಲೇ ಒಂದು ಪಾರ್ಕ್ ಇದೆ ಸರ್. ಅಂದರೆ ಏರಿ ಪಕ್ಕನೇ ಒಂದು ಪಾರ್ಕ್ ಇದೆ. ಇಲ್ಲಿ ಸ್ಥಳೀಯರೇ ಕೂಡ ಅದನ್ನು ತುಂಬ ಅಭಿವೃದ್ಧಿ ಮಾಡೋದಕ್ಕೆ ಇದು ಮಾಡ್ತಿದ್ದಾರೆ. ಎಲ್ಲ ಗಿಡಗಳನ್ನೆಲ್ಲ ನೆಟ್ಕೊಂಡಿದ್ದಾರೆ. ಬಟ್ ಅಲ್ಲಿ ನೀರಿನ ವ್ಯವಸ್ಥೆ ಎಲ್ಲ ಇಲ್ಲ. ಒಂದು ಸ್ವಲ್ಪ ನೀರಿನ ವ್ಯವಸ್ಥೆ ಎಲ್ಲ ಮಾಡಿಕೊಡಿ ಸರ್ ದಯವಿಟ್ಟು. ತುಂಬ ಸಲ ನಾವು ನಗರಸಭೆಗೆ ಎಲ್ಲ ನಾವು ತುಂಬ ಸಲ ಓಡಾಡಿ ಅರ್ಜಿ ಎಲ್ಲ ಕೊಟ್ಟಿದ್ದೀವಿ. ಆದರೂ ಕೂಡ ಯಾವುದೇ ಒಂದು ವ್ಯವಸ್ಥಿತವಾದಂತಹ ಪ್ರಗತಿ ನಮ್ಮಲ್ಲಿ ಆಗಿಲ್ಲ. ಆದಷ್ಟು ನಮ್ಮ ಏರಿಯಾಕ್ಕೆ ಒಂದು ಸ್ವಲ್ಪ ಒಂದ್ಸಲ ಬನ್ನಿ ಸರ್, ನಾವೆಲ್ಲ ಇರ್ತೀವಿ. ಬಂದ್ಬಿಟ್ಟು ಒಂದ್ಸಲ ನೋಡಿ ಸರ್, ನಿಮಗೆ ನೋಡಿದಾಗ ಅದ್ರದ್ದು ಅನುಭವ ಆಗುತ್ತೆ ಅಂತ ಹೇಳ್ತೀನಿ ಸರ್.
ನೀವು ಇದನ್ನು ಯಾರಿಗೆ ಮನವಿ ಮಾಡ್ತಾ ಇದ್ದೀರಾ?
ಸರ್ಗೆ.
ಸಂಬಂಧಪಟ್ಟ ಇಲಾಖೆಯವ್ರಿಗೆ.
ಅದೇ ಸಂಬಂಧಪಟ್ಟವ್ರು ಯಾರು ಇದಕ್ಕೆ ರೆಡಿ ಮಾಡೋರು?
ಸಂಬಂಧಪಟ್ಟವ್ರು ಇದ್ದಾರಲ್ಲ, MLA ಅವ್ರಿಗೇನೆ ನಾವು ಹೇಳ್ತಾ ಇರೋದು ಸರ್.
ಮಹಾನಗರ ಪಾಲಿಕೆ. ಸರ್ ನಮಸ್ಕಾರ, ನಾನು SBM colony ನಿವಾಸಿಗಳ ಪರವಾಗಿ ತಮ್ಮ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಈ SBM ಕಾಲೋನಿಯಿಂದ SM Krishna ನಗರಕ್ಕೆ ಸಂಪರ್ಕಿಸುವ ಒಂದು ಕೆರೆ, ಸತ್ಯಕಟ್ಟೆ ಅಂತ ಆ ಕೆರೆಗೆ ಹೆಸರಿದೆ ಹಳೇದು. ಬಟ್ ಈಗಿನವ್ರಿಗೆ ಅದು ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಈ SM Krishna ನಗರಕ್ಕೆ ಸಂಪರ್ಕಿಸುವ ಕೆರೆ ಏರಿನ ಈಗ ತಾತ್ಕಾಲಿಕವಾಗಿ ನಮಗೆ ಅದನ್ನು ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ಅಂದರೆ ಏನು ಗಿಡ ಗಂಟೆಗಳನ್ನೆಲ್ಲ ಕಟ್ ಮಾಡಿಬಿಟ್ಟು ನಾವು ಓಡಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆದರೆ ಈಗ ಅದನ್ನು ಪೂರಾ ಅಭಿವೃದ್ಧಿ ಆಗಿಲ್ಲ ಸರ್. ದಯಮಾಡಿ ಆ ಒಂದು ರಸ್ತೆಗೆ ಒಂದು ಮೆಟ್ಲಿಂಗ್ ಮಾಡಿಕೊಟ್ಬಿಟ್ಟು ಬೆಳಕಿನ ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್. ವಯಸ್ಸಾದವರು, ಹೆಣ್ಮಕ್ಳುಗಳು ಮತ್ತು ಈ ಕಡೆ ವಾಕ್ ಮಾಡೋವಂಥವರೆಲ್ಲ ಏರಿ ಮೇಲೆ ಓಡಾಡ್ತಾ ಇರೋದ್ರಿಂದ ಅನಾನುಕೂಲ ಆಗಿದೆ.
ಇಷ್ಟ ಆಗಿರೋದ್ರಿಂದ ಇಲ್ಲಿ ಬರ್ತಾ ಇದ್ದಾರೆ.
ಸಂಬಂಧಪಟ್ಟವರು ದಯವಿಟ್ಟು ಇದಕ್ಕೊಂಚೂರು ನಮಗೆ ಆ ರಸ್ತೆಗೆ ಒಂದು ಅಭಿವೃದ್ಧಿ ಮಾಡಿಸ್ಕೊಡ್ಬೇಕು. ಎರಡನೇದಾಗಿ ಅಲ್ಲಿ ಬೆಳಕಿನ ವ್ಯವಸ್ಥೆ ಇಲ್ಲ ಸರ್. ರಾತ್ರಿ ಟೈಮ್ನಲ್ಲಿ ಓಡಾಡ್ಬೇಕಾದ್ರೆ ಭಯ ಆಗ್ತದೆ ಹೆಣ್ಮಕ್ಳು, ವಯಸ್ಸಾದವರು ಓಡಾಡೋದ್ರಿಂದ. ಅದರಿಂದ ದಯವಿಟ್ಟು ಇದಕ್ಕೆ ಒಂದು ಬೆಳಕಿನ ಒಂದು ವ್ಯವಸ್ಥೆ ಮಾಡಿಕೊಡಿ. ರಸ್ತೆ ಒಂಚೂರು ಅಭಿವೃದ್ಧಿ ಮಾಡಿಕೊಡ್ಬೇಕು ಸರ್. ಸಾಲದಕ್ಕೆ ನಾವೊಂದು ಏನೀಗ ನಮಗೆ ಈಗ ನಮ್ಮ ಅಮೋಕ್ ಟಿವಿಯ ಸತೀಶ್ ಅವರ ಮುಖಾಂತರವಾಗಿ ನಮಗೆ ಇದೊಂದು ಪಾರ್ಕನ್ನು ಒಂದು ಅಭಿವೃದ್ಧಿ ಮಾಡಿಕೊಡೋಕ್ಕೆ ನಮಗೆ ಭಾಳ ಸಹಕಾರ ನೀಡಿದ್ದಾರೆ. ಈಗ ನಾವು ಸ್ಥಳೀಯರೆಲ್ಲ ಅದಕ್ಕೆ ಗಿಡಗಳಿಗೆ ಗೊಬ್ಬರ ನೀರು ಹಾಕ್ಕೊಂಡು ನಾವು ಅದನ್ನು ಬೆಳೆಸ್ತಾ ಇದ್ದೀವಿ. ಪಾರ್ಕನ್ನು ಒಂದು ಸ್ವಲ್ಪ ದಯವಿಟ್ಟು ಅಭಿವೃದ್ಧಿ ಮಾಡಿಕೊಡ್ಬೇಕು. ಅಲ್ಲಿ ಕೂರೋಕ್ಕೆ ಒಂದು 4 ಕಲ್ಲಿನ ಬೆಂಚ್ಗಳನ್ನು ವ್ಯವಸ್ಥೆ ಮಾಡಿಕೊಡಿ. ಈ ಒಂದು ಫೆನ್ಸಿಂಗ್ ಒಂದು ವ್ಯವಸ್ಥೆ ಮಾಡಿಕೊಡಿ ಸರ್. ಈ ಎಲ್ಲ ಜನಗಳ ಒಂದು ಈ ಇಲ್ಲಿಯ ನಿವಾಸಿಗಳ ಪರವಾಗಿ ನಿಮ್ಮ ಹತ್ರ ನಾವು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಸಂಬಂಧಪಟ್ಟವರು ಇದ್ರ ಬಗ್ಗೆ ಒಂದು ಕ್ರಮ ಕೈಗೊಂಡು ನಮಗೊಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀವಿ ಸರ್. ನಮಸ್ಕಾರ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇವ್ರು ಅವತ್ತು ಅಷ್ಟು ಮಾಡದೇ ಇದ್ದಿದ್ರೆ ಪಾರ್ಕ್ ಎಲ್ಲ ಆಗ್ತಾ ಇತ್ತು ಸರ್. ಎಷ್ಟು ಕಾಡುಗಳು.